ಓಕೆ,
ಸೊ ಇವತ್ತಿನ ಪ್ರಾಫಿಟ್ ಆಗಿದೆಯಾ, ಲಾಸ್ ಆಗಿದೆಯಾ ವೀಕ್ಷಕರು ತೋರಿಸ್ಬೋದು.
ಎಸ್ ಎಸ್, ಖಂಡಿತ. ಈಗ ತೋರಿಸಿ ಸರ್ ಅದನ್ನು.
ಇವತ್ತಿನ ಪ್ರಾಫಿಟ್ ಬಂದ್ಬಿಟ್ಟು 1,02,000 ರುಪೀಸ್ ಓಡ್ತಾ ಇದೆ.
ಅಂತ ಹೇಳಿದ್ರೆ ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ, ನವೀನ್ ಸರ್ ಹತ್ರನೇ ನೀವು ಟ್ರೇಡ್ ಮಾಡಿಸಿ, ಹಾಗಾದ್ರೆ ಲೈವ್ ಆಗಿ ನೀವು ಮಾಡಿ ತೋರಿಸ್ಬೋದಲ್ಲ, ಮಾಡೋಕ್ಕಾಗಲ್ವಾ ಅಂತ ಒಬ್ರು ಕಮೆಂಟನ್ನು ಹಾಕಿದ್ರು.
ಒಂದು ಕಾಲ್ ಆಪ್ಷನ್ ಒಂದು 750 ಕ್ವಾಂಟಿಟೀಸ್ ಹೋಗ್ತೀನಿ. ನಾನು ಸ್ವಲ್ಪ ಹ್ಯೂಜ್ ಕ್ವಾಂಟಿಟೀಸ್ನಲ್ಲೇ ಇವತ್ತು ಮಾಡ್ತೀನಿ, ನೋ ಪ್ರಾಬ್ಲಮ್. ಆ್ಯಸ್ ಯೂಶುವಲ್ ಮಾಡಿದ ಹಾಗೆ 23,000.
ಓಕೆ, ನಾನು ನೋಡ್ಬೋದಲ್ಲ?
ಬನ್ನಿ ಬನ್ನಿ, ಏನು ತೊಂದರೆ ಇಲ್ಲ, ಬನ್ನಿ ಸರ್, ಅದೇನಿದೆ ಅದು ತೋರ್ಸೋಣ.
ಎಸ್,
ತೊಗೊತೀನಿ.
ಓಕೆ,
ನಿಫ್ಟಿನಲ್ಲಿ ಟ್ರೇಡ್ ಆಗ್ತಿರತ್ತೆ ಇವತ್ತು. ಸೊ ಇದೊಂದು ಹೆಡ್ಜ್ ಪೊಸಿಷನ್ಸ್ನ ಸಿಂಪಲ್ ಆಗಿ ಕ್ರಿಯೇಟ್ ಮಾಡಿದ್ದೀನಿ.
ಓಕೆ,
ಸೊ ಈ ಪೊಸಿಷನ್ಸ್ನ ನಾನು ತಗೊಂಡು ನಿಮಗೆ ಇದರಲ್ಲಿ ಅಡ್ಜಸ್ಟ್ಮೆಂಟ್ಸ್ ಎಲ್ಲ ಅಪ್ಕಮಿಂಗ್ ಅಲ್ಲಿ ಮಾಡ್ತಾ ಹೋಗ್ತೀನಿ, ಮಾರ್ಕೆಟ್ ಹೇಗೆ ಪರ್ಫಾರ್ಮೆನ್ಸ್ ಆಗುತ್ತೋ ಹಾಗೆ.
ಹಾಂ, ಓಕೆ. ಕನ್ನಡದಲ್ಲಿ ಇದು ಫಾರ್ the first time ಒಂದು ಚಾನಲಲ್ಲಿ ಲೈವ್ ಆಗಿ ಇವ್ರು ಹೇಗೆ ಟ್ರೇಡ್ ಮಾಡ್ತಾರೆ, ಇವತ್ತು ನೀವು ಲಾಭ ಪಡಿತೀರಾ ಲಾಸ್ ಆಗ್ತೀರಾ ಅನ್ನೋದು ನಮ್ಗೆ ಇವತ್ತು ಎಂಡಲ್ಲಿ ಗೊತ್ತಾಗುತ್ತೆ.
ಸೊ ಯಾರ್ಯಾರು ಈ ರೀತಿನಲ್ಲಿ ರಿಯಾಲಿಟಿ ವೈಸ್ನಲ್ಲಿ ಸ್ಟಾಕ್ ಮಾರ್ಕೆಟ್ ಕಲಿಬೇಕು ಅಂತ ಇರ್ತೀರಲ್ಲ, ಅವ್ರಿಗೆ ಫೆಬ್ರವರಿ 12ನೇ ತಾರೀಕು ಬ್ಯಾಚ್ ಇದೆ.
ಓಕೆ, ಇದೆ.
ಈ ರೀತಿ ಮೈಂಡ್ ಸೆಟ್ ಅಲ್ಲಿ ಬಂದ್ರೆ ಮಾತ್ರ ನಾವು ಸ್ಟಾಕ್ ಮಾರ್ಕೆಟ್ನಲ್ಲಿ ದುಡ್ಡು ಮಾಡ್ಬೋದು. ಆ ಕಮೆಂಟ್ ಯಾರು ಹಾಕಿದ್ದೀರಾ, thank you.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು ಹೆಗ್ಗದ್ದೆ ಸ್ಟುಡಿಯೋ. ವೀಕ್ಷಕರೇ, ಕಳೆದ 2 ದಿನಗಳ ಹಿಂದೆ ನಾನು Stock Market Trading Lab ಬಗ್ಗೆ ಮತ್ತು ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ನ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೆ. ಬೆಂಗಳೂರಿನ Vijayanagara ದಲ್ಲಿರುವಂತಹ Stock Market Trading Lab ನ ಒಳಗಡೆ ಬಂದೇನೆ ನಾನು ವಿತ್ ಡೆಮೋ ನವೀನ್ ಸರ್ ಜೊತೆ ಮಾತಾಡಿ ಒಂದು ವಿಡಿಯೋವನ್ನು ಹಾಕಿದ್ದೆ. ಆ ವಿಡಿಯೋಗೆ ಸುಮಾರು ಜನ ಕಮೆಂಟ್ಸ್ ಮಾಡಿದರು. ಅದರಲ್ಲಿ ಒಂದು ಕಮೆಂಟ್ ನನ್ನ ಗಮನವನ್ನು ಸೆಳೀತು. ಅದು ಏನಪ್ಪ ಅಂತ ಹೇಳಿದ್ರೆ, ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಲ್ಲ, ನವೀನ್ ಸರ್ ಹತ್ರನೇ ನೀವು ಟ್ರೇಡ್ ಮಾಡಿಸಿ, ಹಾಗಾದರೆ ನಾವು ನೋಡ್ಬೇಕು, ಅದನ್ನು ಲೈವ್ ಆಗಿ ನೀವು ಮಾಡಿ ತೋರಿಸ್ಬೋದಲ್ಲ, ಮಾಡೋಕ್ಕಾಗಲ್ವಾ ಅಂತ ಒಬ್ಬರು ಕಮೆಂಟನ್ನು ಹಾಕಿದ್ರು. ಹಾಗಾಗಿ ಇವತ್ತು ಕೂಡ ನಾನು Vijayanagara ದ ಕಡೆ ಬಂದಿರೋದ್ರಿಂದ ನವೀನ್ ಸರ್ನ ಭೇಟಿ ಆಗೋಣ ಅಂತಾನೆ ಈಗ ಮುಂಜಾನೆ ಬಂದಿದ್ದೀನಿ. ಈಗ 9 ಗಂಟೆ ಸಮಯ. ಸೊ ಹಾಗಾಗಿ ಅವರ ಕಚೇರಿಯಲ್ಲೇ ಕೂತ್ಕೊಂಡಿದ್ದೀನಿ. ಇಲ್ಲೇ ನವೀನ್ ಸರ್ ಇದ್ದಾರೆ. Sir, happy morning sir.
Happy morning sir.
Yes sir, ನೀವು ಕೂಡ ನೋಡಿರ್ಬೋದು ಕಮೆಂಟ್ ಸೆಕ್ಷನ್ ಅನ್ನ, ನಾನು ಕೂಡ ನೋಡಿದೆ.
Yes,
ನಾವು ಒಂದು ಒಳ್ಳೆ ಮಾಹಿತಿಯನ್ನು ಕೊಡೋ ಪ್ರಯತ್ನವನ್ನ ಮೊನ್ನೆ ಮಾಡಿದ್ವಿ.
ಹೌದು
ಈ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಒಂಥರ ತಂಬ್ಲೈನ್ಸ್ ಅಲ್ಲಿ ಏನೇನೋ ಹಾಕ್ಬಿಟ್ಟು ದುಡ್ಡು ಮಾಡ್ಬೋದು ಹಾಗೆ ಹೀಗೆ ಅಂತ ಹೇಳ್ತಾರೆ.
ಹೌದು
ಅದಕ್ಕೊಂದು ಅವೇರ್ನೆಸ್ ಆಗಿ ನಿಜವಾಗಿಯೂ ಅದು ಆಗುತ್ತಾ ಸರ್, ಲಕ್ಷ ಲಕ್ಷ ಆಗೋ ಸತ್ಯನಾ, ಅದ್ರ ಬಗ್ಗೆ ಒಂದು ಮಾತನ್ನ ಕೂಡ ಆಡಿದ್ವಿ. ಡೀಟೇಲ್ ಆಗಿ ನಾವು ಎಕ್ಸ್ಪ್ಲನೇಷನ್ ಕೂಡ ನಿಮ್ಮ ತರಗತಿಯಲ್ಲಿ ಹೋಗಿ ಮಾಡಿದ್ವಿ.
ಹೌದು.
ಅದನ್ನು ನೋಡಿ ಒಂದಿಷ್ಟು ಜನರಿಗೆ ಕಮೆಂಟ್ಸ್ ಮಾಡಿದ್ದಾರೆ. ಸೊ ಅದಕ್ಕೆ ಒಂದು ಆನ್ಸರ್ ಕೊಡೋಣ ಅನ್ನೋ ಪ್ರಯತ್ನನೇ ಇವತ್ತಿನ ಒಂದು ವಿಡಿಯೋ ಅಂತ ಹೇಳೋಕೆ ಇಷ್ಟಪಡ್ತೀನಿ.
Okay
ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನಾನು ಅವ್ರು ಏನು ಹೇಳಿದ್ದಾರೆ ಅದಕ್ಕೆ ಲೈವ್ ಆಗಿ ಇವತ್ತು ನೀವು ಟ್ರೇಡ್ ಮಾಡಿ ತೋರಿಸ್ಬೇಕು ಸರ್, ಓಕೆನಾ?
okay, done done,
ನೀವು ಖಂಡಿತವಾಗಿಯೂ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ ಸರ್.
100%.
ಈಗ ಇನ್ನು ಎಷ್ಟು ನಿಮಿಷ ಇದೆ ಸ್ಟಾರ್ಟ್ ಆಗೋದಕ್ಕೆ?
ಸರ್, ಈಗ ಪ್ರೆಸೆಂಟ್ ಬಂದ್ಬಿಟ್ಟು 9:03 ಆಯಿತು.
ಓಕೆ,
9:15ಗೆ ಮಾರ್ಕೆಟ್ ಶುರುವಾಗುತ್ತೆ.
ಶುರು ಆಗುತ್ತೆ.
9:15 ಶುರುವಾಗುತ್ತೆ.
ಓಕೆ, ನೀವು ಪೊಸಿಷನ್ ತಗೊಂತೀರಾ ಈಗ?
ಅದು ತೊಗೊತೀನಿ.
Okay
ಅದೇನಿದೆ ಅದು ತಗೊಂಡು ರಿಸಲ್ಟ್ಸ್ ಏನಿದೆ ಅದನ್ನು ತೋರಿಸ್ತೀನಿ.
okay. But one thing sir, ಸುಮಾರು ಜನ ಹೇಳ್ತಾರೆ ಮಾರ್ಕೆಟ್ ಎರ್ರಾ ಬಿರ್ರಿ ಬೀಳ್ತಾ ಇದೆ.
ಹ್ಞೂ ಹ್ಞೂ ಹೌದು.
ಹಂಗಾದ್ರೆ ನಮ್ಮಂಥವ್ರ ಕತೆ ಏನು ಸರ್? ಈಗ ಕೆಲವ್ರು ಕಲಿಬೇಕು ಅನ್ಕೊಂಡಿರ್ಬೋದು, ಕೆಲವ್ರು ಕಲ್ತಾಗಿರ್ಬೋದು, ಅಂಥವ್ರಿಗೆ ಹೆಂಗೆ ಈಗ ಒಂದ್ಸಲ ದಿಗ್ಭ್ರಮೆ ಆಗ್ಬೋದು ಅವರಿಗೆ, ನಾವೇನಾದ್ರೂ ಇದರಿಂದ ಅರ್ನ್ ಮಾಡೋಕ್ ಸಾಧ್ಯನಾ ಇಲ್ವಾ ಅಂತೆಲ್ಲ ಬರುತ್ತೆ.
ಹ್ಞೂ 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 ಸೊ ಈಗ ಮಾರ್ಕೆಟ್ ಬೀಳ್ತಾ ಇರೋದಕ್ಕೆ ಕಾರಣ ಏನು ಅಂತಂದ್ರೆ, ಈಗ ಅಮೆರಿಕಾದಲ್ಲಿ ಎಲೆಕ್ಷನ್ ಆಯಿತು.
ಏನ್ ಹೇಳ್ತೀರಾ ಇದಕ್ಕೆ ಅಂತ? ಹೌದು
ಸೊ ಡೊನಾಲ್ಡ್ ಟ್ರಂಪ್ ಅವರು ಅಧ್ಯಕ್ಷ ಸ್ಥಾನನ ಸ್ವೀಕಾರ ಮಾಡಿದ್ರು.
ಹೌದು.
ಸೊ 2016ನಲ್ಲಿ ಕೂಡ ಇದೇ ರೀತಿ ಮಾರ್ಕೆಟ್ಟು ಪ್ಯಾನಿಕ್ ಸಿಚುಯೇಷನ್ ಕ್ರಿಯೇಟ್ ಆಗಿತ್ತು.
ಓಕೆ
ಅದೇ ರೀತಿ ಈ ಸತಿನೂ ಪ್ಯಾನಿಕ್ ಸಿಚುಯೇಷನ್ ಕ್ರಿಯೇಟ್ ಆಗಿದೆ. ಮತ್ತೆ ಇನ್ನೊಂದು ವಿಚಾರ ಏನಂತಂದ್ರೆ, ಮಾರ್ಕೆಟ್ ಓವರ್ ಎಕ್ಸ್ಪೆನ್ಸಿವ್ ಅಲ್ಲಿ ಇತ್ತು, ಸೆಲ್ಲಿಂಗ್ ಪೊಸಿಷನ್ ಸ್ವಲ್ಪ ಜಾಸ್ತಿ ಆಗಿದೆ.
ಓಕೆ ಓಕೆ ಓಕೆ.
ಅದೊಂದು ಪಾಯಿಂಟ್ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಒಂದು ಪಾಯಿಂಟ್ ಏನು ಅಂತಂದ್ರೆ, ಭಾರತದ್ದು ಬಜೆಟ್ ಫೆಬ್ರವರಿನಲ್ಲಿ ಅನೌನ್ಸ್ಮೆಂಟ್ ಇದೆ.
ಹಾಂ ಓಕೆ. ಹ್ಞೂ ಹ್ಞೂ
ಸೊ ಪಾಲಿಸೀಸ್ ಎಲ್ಲ ಏನೇನು ಚೇಂಜಸ್ ಆಗುತ್ತೆ, ಅದು ಒಂದು ವಿಚಾರಕ್ಕೆ ಮಾರ್ಕೆಟ್ ಕರೆಕ್ಷನ್ಸ್ ತಗೊಂತಿದೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ Okay.
So market situation panic ಇದೆ, ನಾವು ಪ್ಯಾನಿಕ್ ಆಗೋ ಅವಶ್ಯಕತೆ ಏನಿಲ್ಲ.
ಹ್ಞೂ
ನಮಗೆ ಸ್ಟ್ರಾಟಜೀಸು ಮತ್ತು ಅಡ್ಜಸ್ಟ್ಮೆಂಟ್ಸು, ಹೆಡ್ಜಿಂಗು, ಡಿಫ್ರೆಂಟ್ ಆದ ಕ್ಯುಮ್ಯುಲೇಟಿವ್ಸ್ ಎಲ್ಲ ನಮಗೆ ಗೊತ್ತಿದ್ರೆ ಮಾರ್ಕೆಟ್ನ ಹ್ಯಾಂಡಲ್ ಮಾಡ್ಬೋದು.
ಓಕೆ. ಎಸ್ ಎಸ್ ಎಸ್.
ಮತ್ತು ಇವತ್ತು ಮಾರ್ಕೆಟ್ ಹೇಗಿದೆ ಅಂತ ನಾನು ಬೇಕಾದ್ರೆ ಒಂದು 2-3 ಮಿನಿಟ್ಸಲ್ಲಿ ಹೇಳ್ಬೋದು.
ಹಾಂ ಓಕೆ, ಖಂಡಿತ ಸರ್.
ಯಾಕೆಂದರೆ ಇನ್ನೂ ನಮಗೆ ಒಂದು 8-9 ಮಿನಿಟ್ಸ್ ಇದೆ ಮಾರ್ಕೆಟ್ ಓಪನ್ ಆಗೋದಕ್ಕೆ.
ಹಾಂ ಹಾಂ ಓಕೆ
ಸೊ ಇವತ್ತಿನ ಮಾರ್ಕೆಟ್ ಸಿಚುಯೇಷನ್ ಬಂದ್ಬಿಟ್ಟು ಕ್ವೈಟ್ ನೆಗೆಟಿವ್ ಅಪ್ರೋಚ್ನಲ್ಲೇ ಇರುತ್ತೆ.
ಓಕೆ.
ಸಿಂಗಾಪುರ್ ಮಾರ್ಕೆಟ್ ಕೂಡ ಕ್ವೈಟ್ ನೆಗೆಟಿವ್ ಅಪ್ರೋಚಲ್ಲೇ ಇದೆ.
ಹ್ಞೂ
ಸೊ ನನ್ನ ಅನಾಲಿಸಿಸ್ ಪ್ರಕಾರ ಇವತ್ತು ಸಪೋರ್ಟ್ ಲೆವೆಲ್ ಬ್ರೇಕ್ ಡೌನ್ ಆಗೋ ಚಾನ್ಸಸ್ ಕೂಡ ಇರುತ್ತೆ.
ಹ್ಞೂ ಓಕೆ.
ಸೊ ನಾವು ಅಂಥ ಸಿಚುಯೇಷನ್ಸಲ್ಲಿ ಅಡ್ಜಸ್ಟ್ಮೆಂಟ್ಸ್ಗೆ ರೆಡಿ ಆಗಿರಬೇಕು, ಪೊಸಿಷನ್ ಸೈಸಿಂಗ್ ರೆಡಿ ಆಗಿರಬೇಕು.
ಹ್ಞೂ ಹ್ಞೂ
ಸೊ ನೋ ಪ್ರಾಬ್ಲಮ್, ಅದು ಹೇಗಿದೆ ಹಾಗೆ ನಾವು ಮಾಡೋಣ, ನೋ ಪ್ರಾಬ್ಲಮ್. ಹ್ಞೂ
ಖಂಡಿತ ಸರ್. ಈಗ ನೀವು ಪೊಸಿಷನನ್ನು ತಗೊಳ್ಳಿ.
ಹ್ಞೂ
ಸೊ ನಾವು Onscreen ಲೈವ್ ಆಗಿ ಇವತ್ತು ನೀವು ಏನು ವರ್ಕ್ ಮಾಡ್ತೀರಾ ಅದನ್ನು ನಾನು ತೋರಿಸೋ ಪ್ರಯತ್ನ ಮಾಡ್ತೀನಿ.
ಹ್ಞೂ ಖಂಡಿತ.
ನನಗನ್ಸಿರೋ ಮಟ್ಟಿಗೆ ಕನ್ನಡದಲ್ಲಿ ಇದು ಫಾರ್ the first time ಒಂದು ಚಾನಲಲ್ಲಿ ಲೈವ್ ಆಗಿ ಇವ್ರು ಹೇಗೆ ಟ್ರೇಡ್ ಮಾಡ್ತಾರೆ, ಇವತ್ತು ನೀವು ಲಾಭ ಪಡಿತೀರಾ ಲಾಸ್ ಆಗ್ತೀರಾ ಅನ್ನೋದು ನಮ್ಗೆ ಇವತ್ತು ಎಂಡಲ್ಲಿ ಗೊತ್ತಾಗುತ್ತೆ.
ಹ್ಞೂ ಖಂಡಿತ
ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ಪ್ರತಿಯೊಬ್ಬರು ನೋಡಿ. ಆನ್ ಲೈವ್ ಇವರು ಈಗ ಟ್ರೇಡ್ ಮಾಡ್ತಾರೆ. ಸರ್, ನಿಮ್ಮ ಕೆಲಸನ ನೀವು ಶುರು ಮಾಡಿ, ನಾನು ಕಂಪ್ಲೀಟಾಗಿ ಅದನ್ನ ಶೂಟ್ ಮಾಡ್ಕೊತೀನಿ.
ಖಂಡಿತ. ಹಾಂ, ಸೊ ಈಗ ಇನ್ನೇನೊಂದು 6-7 ಮಿನಿಟ್ಸಲ್ಲಿ ಮಾರ್ಕೆಟ್ ಓಪನ್ ಆಗುತ್ತೆ.
Okay
immediate positions ತೊಗೊಳಂಗಿಲ್ಲ, ಯಾಕೆ ಅಂತಂದರೆ ಅದು ಗ್ಯಾಂಬ್ಲಿಂಗ್ ಥರ ಆಗ್ಬಿಡುತ್ತೆ.
okay okay
so ನಾನೊಂದು 40-45 ಮಿನಿಟ್ಸ್ ಸ್ವಲ್ಪ ಮಾರ್ಕೆಟ್ನ ಸ್ಟಡಿ ಮಾಡ್ತೀನಿ.
okay, sure sir.
ಅದಾದ ನಂತರ ಪೊಸಿಷನ್ಸ್ ತೊಗೊತೀನಿ.
Okay,
ಅದನ್ನು ಬೇಕಾದ್ರೆ ನೀವು ವೀಕ್ಷಕರಿಗೆ ತೋರಿಸ್ಬೋದು, ಏನು ತೊಂದರೆ ಇಲ್ಲ.
yes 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 yes. ಇವತ್ತು ಸುಮಾರು ಜನರಿಗೆ ಒಂದು ಬ್ರೇಕ್ ಸಿಗುತ್ತೆ ಅಂತ ಅನ್ಕೊಂತೀನಿ. ಯಾಕಂದ್ರೆ ಇದೊಂದು ನಂಬಿಕೆನೂ ಹೌದು, ಮತ್ತೆ ನೀವು ಏನು ಮಾಡ್ತಿದ್ದೀರಿ ಅನ್ನೋದನ್ನ ಇವತ್ತು ನಮ್ಗೆ ತೋರಿಸೋದಕ್ಕೊಂದು ಅವಕಾಶ.
100%
ಇಷ್ಟು ದಿನ ಮಾತಾಡ್ತಿದ್ವಿ, ಈಗ ತೋರಿಸುವಂಥ ಸಮಯ. ಬನ್ನಿ, ಇವ್ರು ಏನೇನು ಮಾಡ್ತಾರೆ, ಅದು ಪ್ರಾಫಿಟ್ ಆಗುತ್ತಾ ಲಾಸ್ ಆಗುತ್ತಾ, ಹೇಗೆ ಟ್ರೇಡ್ ಮಾಡ್ತಾರೆ ಎಲ್ಲವನ್ನ ಈಗ ತಿಳ್ಕೊಂಡು ಬರೋಣ.
ಖಂಡಿತ ಸರ್, ಅದರಲ್ಲೇನು ತೊಂದರೆ ಇಲ್ಲ.
Okay, yes sir.
ಸರ್, ಈಗ ಆಲ್ಮೋಸ್ಟು 10:30 ಆಗ್ತಾ ಬಂತು.
ಹೌದು.
ತಗೋಬಹುದು ಅಂತ ಅನ್ಕೊಂತೀನಿ ಪೊಸಿಷನ್ನು.
ಹೌದೌದು, ಹಾಂ, ಖಂಡಿತ ತಗೊಂತೀನಿ.
ತಗೊಂತೀರಾ? ಓಕೆ,
ಈಗ ಆಲ್ಮೋಸ್ಟ್ ಒಂದು 1 ಅವರ್ ಪ್ಲಸ್ ಆಗಿದೆ ಮಾರ್ಕೆಟ್ ಸ್ಟಾರ್ಟ್ ಆಗಿ.
ಹೌದು ಹೌದು.
ಸೊ ನೋ ಪ್ರಾಬ್ಲಮ್, ಈಗ ತಗೊಬೋದು, ತೋರಿಸ್ಬೋದು, ಏನು ತೊಂದರೆ.
ನೀವೇನೋ ಅನಲೈಸ್ ಮಾಡ್ತಾ ಇದ್ರಿ, ಇಷ್ಟೊತ್ತು ತನಕ ಏನು ಸ್ಟಡಿ ಮಾಡಿದ್ರಿ ನೀವು?
ಸೊ ಇಲ್ಲಿ ಮಾರ್ಕೆಟ್ ಯಾವತ್ತೂ ಅಷ್ಟೇ, ಮಾರ್ಕೆಟ್ ಸ್ಟಾರ್ಟ್ ಆಗಿದ ತಕ್ಷಣ ನಾವು ಟ್ರೇಡ್ ಮಾಡೋದಾಯ್ತು ಅಂತಂದ್ರೆ ಅದು ಗ್ಯಾಮ್ಲಿಂಗ್ ಲೆಕ್ಕಾಚಾರ ಬಂದ್ಬಿಡುತ್ತೆ, ಗ್ಯಾಮ್ಲಿಂಗ್ ಮಾಡೋ ರೀತಿ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
ಸೊ ಮಾರ್ಕೆಟ್ ಸ್ವಲ್ಪ ಸೆಟಲ್ ಡೌನ್ ಆಗೋದಕ್ಕೋಸ್ಕರ ಕಾಯ್ತಾ ಇದೆ, ವೆಯ್ಟ್ ಮಾಡ್ತಾ ಇದೆ ಅಷ್ಟೇ.
ವೆಯ್ಟ್ ಮಾಡ್ತೀರಾ? ಓಕೆ ಓಕೆ. ಈಗ
ಈಗ ಪೊಸಿಷನ್ಸ್ ತೊಗೊಬೋದು. ಈಗ ಏನಂತಂದ್ರೆ ಒಂದು ಹೆಡ್ಜ್ ಪೊಸಿಷನ್ಸ್ನ ನಾನು ಕ್ರಿಯೇಟ್ ಮಾಡ್ತೇನೆ.
ಓಕೆ ಓಕೆ.
ಸೊ ಇದೊಂದೇ ಪೊಸಿಷನ್ಸ್ ಅಂತ ಇರೋದಿಲ್ಲ ನನ್ನರಲ್ಲಿ.
ಹ್ಞೂ
ನಾನು ಅಡ್ಜಸ್ಟ್ಮೆಂಟ್ಸು, ಕ್ವೈಟ್ ಹೆಡ್ಜಿಂಗು, ಕ್ಯುಮ್ಯುಲೇಟಿವ್ಸ್ ಹೇಗೆ ಪರ್ಫಾರ್ಮ್ ಆಗುತ್ತೆ ಅದನ್ನೆಲ್ಲ ನೋಡಿಕೊಂಡು ನಾನು ಅಡ್ಜಸ್ಟ್ಮೆಂಟ್ಸಲ್ಲಿ ನಾನು ಟ್ರೇಡ್ ಮಾಡೋಂಥದ್ದು.
ಹ್ಞೂ ಓಕೆ, ಶೂರ್.
ಸಿಂಗಲ್ ಸ್ಟ್ರೈಕ್ಸು ನಾನು ಮಾಡೋದಿಲ್ಲ.
ಓಕೆ.
ಸೊ ಈಗ ಸದ್ಯಕ್ಕೆ ಒಂದು ಸಿಂಪಲ್ ಸ್ಟ್ರಾಟಜಿ ಅಂತಂದರೆ ಒಂದು ಆಪ್ಷನ್ ಚೈನ್ನ ನೋಡಿಕೊಂಡು ಒಂದು ಸಿಂಪಲ್ ಒಂದು ಸ್ಟ್ರಾಟಜಿ ಕ್ರಿಯೇಟ್ ಮಾಡ್ತೀನಿ.
ಹ್ಞೂ
ಈಗ ಮಾರ್ಕೆಟ್ ಹೇಗಿದೆ ಅದ್ರ ಬೇಸಿಸ್ ಮೇಲೆ ಅದನ್ನು ನೀವು ತೋರಿಸ್ಬೋದು.
ಓಕೆ ಓಕೆ ಓಕೆ. ಅದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೈನು ಮಾಡಿ ಸರ್ ನಮಗೆ, ಓಕೆನಾ?
ಹಾಂ, ಮಾಡ್ಬೋದು, ಏನು ತೊಂದರೆ ಇಲ್ಲ.
ರೆಡಿ, ತಗೊಳ್ಳಿ ನೋಡೋಣ. ಹ್ಞೂ
ಸೊ ಈಗ ಪ್ರೆಸೆಂಟ್ ಸಿಚುಯೇಷನ್ಸಲ್ಲಿ ನಾವೊಂದು ಸ್ಟ್ರಾಟಜಿನ ಕ್ರಿಯೇಟ್ ಮಾಡ್ಕೊಬೋದು.
ಓಕೆ
22,750 ಒಂದು ಕಾಲ್ ಆಪ್ಷನ್, ಒಂದು 750 ಕ್ವಾಂಟಿಟೀಸ್ ಹೋಗ್ತೀನಿ. ನಾನು ಸ್ವಲ್ಪ ಹ್ಯೂಜ್ ಕ್ವಾಂಟಿಟೀಸ್ನಲ್ಲೇ ಇವತ್ತು ಮಾಡ್ತೀನಿ, ನೋ ಪ್ರಾಬ್ಲಮ್, ಆ್ಯಸ್ ಯೂಶುವಲ್ ಮಾಡಿದ ಹಾಗೆ.
ಓಕೆ,
23,000.
ನಾನು ನೋಡ್ಬೋದಲ್ಲ?
ಬನ್ನಿ ಬನ್ನಿ, ಏನು ತೊಂದರೆ ಇಲ್ಲ, ಬನ್ನಿ ಸರ್, ಅದೇನಿದೆ ಅದು ತೋರ್ಸೋಣ.
ಎಸ್.
ಸೊ ಈಗ ನಾನು ಇದೊಂದು ಪೊಸಿಷನ್ಸ್ನ ತೊಗೊತೀನಿ.
ಓಕೆ.
ನಿಫ್ಟಿನಲ್ಲಿ ಟ್ರೇಡ್ ಆಗ್ತಿರತ್ತೆ ಇವತ್ತು.
ಹ್ಞೂ
ಸೊ ಇದೊಂದು ಹೆಡ್ಜ್ ಪೊಸಿಷನ್ಸ್ನ ಸಿಂಪಲ್ ಆಗಿ ಕ್ರಿಯೇಟ್ ಮಾಡಿದ್ದೀನಿ.
ಓಕೆ.
ಸೊ ಈ ಪೊಸಿಷನ್ಸ್ನ ನಾನು ತಗೊಂಡು ನಿಮಗೆ ಇದರಲ್ಲಿ ಅಡ್ಜಸ್ಟ್ಮೆಂಟ್ಸ್ ಎಲ್ಲ ಅಪ್ಕಮಿಂಗ್ ಅಲ್ಲಿ ಮಾಡ್ತಾ ಹೋಗ್ತೀನಿ, ಮಾರ್ಕೆಟ್ ಹೇಗೆ ಪರ್ಫಾರ್ಮೆನ್ಸ್ ಆಗುತ್ತೋ ಹಾಗೆ.
ಹಾಂ. ಹ್ಞೂ ಓಕೆ.
ಸೊ ಹೆಡ್ಜಿಂಗ್ ಅಲ್ಲಿ ಹೇಗೆ ಅಂತಂದ್ರೆ ಹಾಕಿದ ತಕ್ಷಣ ದುಡ್ಡು ಬರೋದಿಲ್ಲ.
ಹ್ಞೂ
ಸೊ ಒಂದೇ ದಿನದಲ್ಲೂ ದುಡ್ಡು ಬರೋದಿಲ್ಲ, ಮೆಲ್ಟ್ ಆಗ್ತಾ ಇದ್ದಂಗೆ ಅದು ಪ್ರಾಫಿಟ್ಟು.
ಹ್ಞೂ
ಬಟ್ ಆದರೆ ಇವತ್ತು ನಾನೇನು ಮಾಡ್ತೀನಿ ಅಂತಂದರೆ ನನ್ನ ಅನಾಲಿಸಿಸ್ ಪ್ರಕಾರ ಮಾರ್ಕೆಟು ಸಪೋರ್ಟಿಂದ ರಿಲೀಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ, ಬ್ರೇಕ್ ಡೌನ್ ಆಗೋ ಚಾನ್ಸಸ್ ಜಾಸ್ತಿ ಇದೆ.
ಹ್ಞೂ
ಸೊ ಅಡ್ಜಸ್ಟ್ಮೆಂಟ್ಸ್ ಕೂಡ ಇವತ್ತು ಮಾಡಿ ನಾನು ಟ್ರೇಡ್ ಮಾಡ್ತೀನಿ. ಸೊ ಇದನ್ನ ಒಂದು ಪೊಸಿಷನ್ಸ್ ತೊಗೊತೀನಿ ಇವತ್ತು, ನೋ ಪ್ರಾಬ್ಲಮ್, ತೊಗೊಬೋದು.
ಓಕೆ, ಶೂರ್ ಶೂರ್. ಓಕೆ.
ಸೊ ಇದು ಎಕ್ಸಿಕ್ಯೂಟ್ ಮಾಡಿದ್ರೆ ಎಕ್ಸಿಕ್ಯೂಟ್ ಆಗುತ್ತೆ.
ಹ್ಞೂ ಓಕೆ ಸರ್, ಈಗ 2:30 ಆಯಿತು.
ಓಕೆ.
ನಾನು ಊಟ ಮುಗಿಸ್ಕೊಂಡು ಬಂದೆ.
ಹೌದು.
ನೀವು ನೋಡಿದರೆ ಹಿಂಗೆ ಕೂತಿದ್ದೀರಾ. ಊಟಕ್ಕೆ ಹೋದ್ರೆ ಹೆಂಗೆ?
ಇಲ್ಲ ಸರ್, 3:30 ಮೇಲೆ ನಾನು ತಗೊತೀನಿ.
ಓಕೆ, ಯಾಕೆ ಅದು?
ಇಲ್ಲ, ಮಾರ್ಕೆಟ್ ಅಷ್ಟು ಇದ್ದೇ ಇರುತ್ತೆ.
ಓಕೆ, ಮಧ್ಯೆ ಎದ್ದು ಹೋಗೋಗಿಲ್ಲ.
ಯಾರೇ ಟ್ರೇಡರ್ ಆದರೂ ಮಿಡಲಲ್ಲಿ ಸ್ವಲ್ಪ ಅದು ಇದು ಬರ್ತಾ ಇರುತ್ತೆ.
ಓಕೆ,
ಬಟ್ ಊಟ ಅಂತ ನಾನು 3:30 ಮೇಲೆ.
ಈಗ 2:30 ಆಯಿತು. ಈಗ ಏನಾದರೂ ರಿಸಲ್ಟ್ ತೋರಿಸ್ಬೋದಾ ನೀವು? ಯಾಕಂದರೆ 9 ಗಂಟೆಯಿಂದ ನಾನು ಇಲ್ಲೇ ಇದ್ದೀನಿ, ರಿಸಲ್ಟ್ ತೋರಿಸ್ಬೇಕು ಅಂತ.
ಹೌದು ಹೌದು ಹೌದು,
ಈಗ ನೀವು ತೋರಿಸಿದ್ರೆ ಅದನ್ನ ನೋಡಿಕೊಂಡು ನಮ್ಮ ವೀಕ್ಷಕರನ್ನು ತೋರಿಸ್ಬಿಟ್ಟು ನಾನು ಹೊರಟು ಬಿಡ್ತೀನಿ. ಹಾಗಾಗಿ ತೋರಿಸ್ಬೋದಾ?
ಖಂಡಿತ ಖಂಡಿತ.
ಏನೆಲ್ಲ ಆಯಿತು ಸರ್ ಈಗ?
ಸೊ ಈಗ ಆಸ್ ಯೂಶುವಲ್ ಮಾರ್ನಿಂಗ್ ನಾವು ಸ್ಟಡಿ ಮಾಡಿದ ಹಾಗೆ ಮಾರ್ಕೆಟ್ ಇವತ್ತು ನೆಗೆಟಿವ್ ಅಪ್ರೋಚಲ್ಲೇ ಇತ್ತು.
ಓಕೆ ಓಕೆ
ಲಾಟ್ ಆಫ್ ಅಡ್ಜಸ್ಟ್ಮೆಂಟ್ಸ್ ಇತ್ತು, ಮತ್ತು ಹೆಡ್ಜಿಂಗ್ ಇತ್ತು, ಕ್ಯುಮ್ಯುಲೇಟಿವ್ಸ್, ಅಡ್ಜಸ್ಟ್ಮೆಂಟ್ಸ್ ಎಲ್ಲ ಲಾಟ್ ಆಫ್ ಪ್ರೋಸೆಸ್ ಇವತ್ತು ನಡೀತು.
ಓಕೆ, ಹಾಂ ಹಾಂ, ಹ್ಞೂ,
ಸೊ ಅದೊಂದೇ ಮಾರ್ನಿಂಗ್ ನಾನು ಅಡಾಪ್ಟ್ ಮಾಡಿದ್ನಲ್ಲ, ಅದು ಬೇಸಿಕ್ ಸ್ಟ್ರಾಟಜಿ.
ಓಕೆ
ಅದಕ್ಕೆ ನಾನು ತುಂಬ ಅಡಿಷನ್ಸ್, ಅಡ್ಜಸ್ಟ್ಮೆಂಟ್ಸು, ಅಡಿಷನ್ಸು, ರಿಮೂವಲ್ಸು ಎಲ್ಲ ಮಾಡಿದ್ದೀನಿ.
ಓಕೆ ಓಕೆ, ಹಾಂ,
ಸೊ ಇವತ್ತಿನ ಪ್ರಾಫಿಟ್ಟು ಆಗಿದೆಯಾ, ಲಾಸ್ ಆಗಿದೆಯಾ ವೀಕ್ಷಕರು ತೋರಿಸ್ಬೋದು.
ಎಸ್ ಎಸ್, ಖಂಡಿತ. ಈಗ ತೋರಿಸಿ ಸರ್ ಅದನ್ನು.
ಸೊ ಇವತ್ತಿನ ಪ್ರಾಫಿಟ್ ಬಂದ್ಬಿಟ್ಟು 1,02,000 ರುಪೀಸ್ ಓಡ್ತಾ ಇದೆ.
ಓಕೆ
ಸೊ ಇನ್ನೊಂದು 10 to 15 ಮಿನಿಟ್ಸಲ್ಲಿ ನಾನು ಇದನ್ನು ಓವರ್ ಆಲ್ ಪೊಸಿಷನ್ಸ್ನ ಎಕ್ಸಿಟ್ ಮಾಡ್ತೀನಿ.
ಓಕೆ
ಯಾವುದೇ ಕಾರಣಕ್ಕೂ ಕ್ಯಾರಿ ಫಾರ್ವರ್ಡ್ ಮಾಡೋದಿಲ್ಲ ಈ ಪೊಸಿಷನ್ಸ್ನ.
ಓಕೆ,
ಸೊ ಇವತ್ತಿನ ಪ್ರಾಫಿಟ್ ಬಂದ್ಬಿಟ್ಟು 1,02,000 ರುಪೀಸ್ ಇದೆ.
ಓಹೋ, 1,02,000 ರುಪೀಸ್ ಪ್ರಾಫಿಟಾ?
ಹೌದು, ಬಟ್ ಆದರೆ ಇಲ್ಲಿ ವೀಕ್ಷಕರಿಗೆ ನಾನೊಂದು ಮಾತು ಹೇಳ್ಬೇಕು ಸರ್.
ಹಾಂ ಹಾಂ
ಸೊ ಇದರಲ್ಲಿ ಯಾವುದೇ ಕಾರಣಕ್ಕೂ ಟೆಂಪ್ಟ್ ಆಗೋ ಅವಶ್ಯಕತೆ ಇಲ್ಲ, ಕಂಪಲ್ಸರಿ ಇದು.
ಹಾಂ, ಓಕೆ
ಹೇಗೆ ಅಂತಂದ್ರೆ ನಮ್ದು ಕ್ವಾಂಟಿಟಿ ಯೂಸ್ ಇತ್ತು, ಇನ್ವೆಸ್ಟ್ಮೆಂಟು ಯೂಸ್ ಇತ್ತು, ಕ್ವಾಂಟಿಟಿ ಕೂಡ ಯೂಸ್ ಇತ್ತು, ಸೊ ಪ್ರಾಫಿಟ್ ಕೂಡ ಹಾಗೆ ಇದೆ.
ಓಕೆ ಓಕೆ ಓಕೆ,
ಸೊ ಇದರಲ್ಲಿ ಒನ್ಲಿ ಹೆಡ್ಜ್ ಮೇಲೆ ಇಷ್ಟು ಪ್ರಾಫಿಟ್ ಮಾಡಿದ್ರ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲ.
ಹ್ಞೂ,
ಇದರಲ್ಲಿ ಇವತ್ತು ಮಾರ್ಕೆಟು ನನ್ನ ಪರವಾಗಿ ಸಪೋರ್ಟಿವ್ ಆಗಿತ್ತು ನಮ್ಮ ಸ್ಟಡಿ ಪ್ರಕಾರ.
ಓಕೆ Okay okay,
so adjustment through ಪ್ರಾಫಿಟ್ ಆಗಿರತಕ್ಕಂಥದ್ದು ಇದು.
ಹ್ಞೂ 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 ಹ್ಞೂ,
ಸೊ ಯಾರ್ಯಾರು ಈ ರೀತಿನಲ್ಲಿ ರಿಯಾಲಿಟಿ ವೈಸ್ನಲ್ಲಿ ಸ್ಟಾಕ್ ಮಾರ್ಕೆಟ್ ಕಲಿಬೇಕು ಅಂತ ಇರ್ತೀರಲ್ಲ, ಅವ್ರಿಗೆ ಫೆಬ್ರವರಿ 12ನೇ ತಾರೀಕು ಬ್ಯಾಚ್ ಇದೆ.
ಓಕೆ, ಹ್ಞೂ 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 ಹ್ಞೂ,
ಸೊ ನಾವು ಆಸ್ ಯೂಶುವಲ್ ಪ್ರೀವಿಯಸ್ ವಿಡಿಯೋದಲ್ಲಿ ನೀವು ಹೇಳಿದಾಗೆ ನಾವು ಲಿಮಿಟೆಡ್ ಸೀಟ್ಸ್ ತಗೊಂಡು ಟ್ರೈನ್ ಮಾಡೋದು.
ಓಕೆ, ಹಾಂ,
ಯಾರ್ಯಾರಿಗೆ ಆಸಕ್ತಿ ಇದೆ ಅವರು ಕಲಿಬೋದು.
ಅವ್ರಿಗೆ ನೀವು ಹೇಳ್ಕೊಡ್ತೀರಾ?
ಹೌದು,
ಓಕೆ, ಸೂಪರ್. ಈಗ 1 ಲ್ಯಾಕ್ ರುಪೀಸ್ ಪ್ರಾಫಿಟ್ ಆಗಿದೆ ಬೆಳಿಗ್ಗೆಯಿಂದ.
ಹೌದು
ನಾವು ಏನು ಕೂತಿದ್ದೀವಿ ಇಷ್ಟು ಸಮಯದಲ್ಲಿ ಇಷ್ಟು ಅರ್ನ್ ನೀವು ಮಾಡಿದ್ದೀರಾ.
ಹೌದು,
ಓಕೆ, ಹ್ಯೂಜ್ ಅಮೌಂಟ್ ಇರೋಕ್ಕೋಸ್ಕರ ನಿಮಗೆ ಒಳ್ಳೆ ರಿಟರ್ನೇ ಬಂದಿತ್ತು ಅಂತ ಹೇಳ್ಬೋದು.
ಒಳ್ಳೆ ರಿಟರ್ನ್ ಬಂದಿದೆ. ಈಗ ನೋಡಿ, ಕೆಲವು ನಾವು ಕ್ವಾಂಟಿಟಿ ಸ್ವಲ್ಪ ಯೂಸ್ ಹೋಗಿದೆ ಇವತ್ತು.
ಓಕೆ ಓಕೆ
ನನ್ನ ಪೊಸಿಷನ್ಸ್ ಯೂಶಲಿ ಅಷ್ಟು ಕ್ವಾಂಟಿಟೀಸ್ನಲ್ಲಿ ನಾವು ಟ್ರೇಡ್ ಮಾಡ್ತೀವಿ.
ಓಕೆ,
ಸೊ ಹಾಗಾಗಿ ಅಷ್ಟು ಪ್ರಾಫಿಟ್ ರಿಟರ್ನ್ಸ್ ಬಂದಿದೆ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇಡೀ ದಿನ ನಾನು ಇಲ್ಲೇ ಇದ್ದು ನಿಮಗೆ ಇವರು ಏನು ಟ್ರೇಡ್ ಮಾಡಿದ್ದಾರೆ ಅದನ್ನು ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಯಾರಾದರೂ ತಿಳ್ಕೋಬೇಕು ಅನ್ನೋರಿದ್ರೆ, ಅಂದರೆ ತಿಳಿಯದೆ ಯಾವುದೇ ಟ್ರೇಡಿಂಗನ್ನು ಯಾರೂ ಕೂಡ ಮಾಡಬಾರ್ದು. ತಿಳ್ಕೋಬೇಕು ಅನ್ನೋದಿದ್ರೆ ಇವರ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ, ಇವರಿಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ. ನೀವು ಕೂಡ ಬೆಂಗಳೂರಿನ Vijayanagara ದಲ್ಲಿರುವಂತಹ ಇವರ ಕಚೇರಿಗೆ ಭೇಟಿಯಾಗಿ ಇವರನ್ನ ಮೀಟ್ ಕೂಡ ಆಗ್ಬಹುದು. ಸರ್, ಈಗ ಇಷ್ಟ ಆಯಿತು, ಇನ್ನು ಮತ್ತೆ ನಾಳೆಗೆ ನೀವು ಮತ್ತೆ ಟ್ರೇಡ್ ಮಾಡ್ತೀರಾ, ಅದು ಹೇಗೆ?
ಹೌದು, ಇದನ್ನ ನಾನು ಕ್ಯಾರಿ ಫಾರ್ವರ್ಡ್ ಮಾಡೋದಿಲ್ಲ, ಇವತ್ತಿಗೆ ನಾನು ಎಕ್ಸಿಟ್ ಮಾಡ್ತೀನಿ.
Okay okay okay,
ಸೊ ನಂತರ ನಾಳೆ ಸಿಚುಯೇಷನ್ ಹೇಗಿದೆ ನೋಡಿಕೊಂಡು ಒಂದು ಸ್ಟ್ರಾಟಜಿನ ಬಿಲ್ಡ್ ಮಾಡಿ ಅದಕ್ಕೆ ನಾವು ಟ್ರೇಡ್ ಮಾಡ್ತೀವಿ.
ಹಾಂ ಹಾಂ
ಇಲ್ಲಿ ಏನಂತಂದ್ರೆ sir, first thing capital protection, ಅದಾದ ನಂತರ ಮಿನಿಮಮ್ ಪರ್ಸೆಂಟೇಜ್ ಆಫ್ ಪ್ರಾಫಿಟ್.
okay ಓಕೆ,
ಇವತ್ತು ನೋಡಿ, ನೀವು ಮಾರ್ನಿಂಗ್ ಬಂದ್ರಿ, ಇವತ್ತು ನನಗೆ ಲಾಭ ಆಗುತ್ತೋ ನಷ್ಟ ಆಗುತ್ತೋ ಗೊತ್ತಿಲ್ಲ.
ಗೊತ್ತಿರಲಿಲ್ಲ. ಹೌದು ಹೌದು.
ನಾವು ಏನು ಮಾಡ್ತೀವೋ ಆ ರೀತಿ ಮಾಡೋದು ಇವತ್ತು ಪ್ರಾಫಿಟ್ ಆಗಿದೆ.
ಹ್ಞೂ ಎಸ್.
ಹಂಗಂತ ಪ್ರತಿದಿನ ಸರ್ ನೀವು ಪ್ರಾಫಿಟೇ ಮಾಡ್ತೀರಾ ಅಂತಂದ್ರೆ ಅದು ಬಿಸ್ನೆಸ್ಸೇ ಆಗೋದಿಲ್ಲ.
ಓ ಹೋ ಹೋ.
ಲಾಸು ಆಗುತ್ತೆ, ಲಾಭನೂ ಆಗುತ್ತೆ.
ಓಕೆ,
ಸೊ ಆ ರೀತಿ ಹೋಗುತ್ತೆ. ಸಮ್ ಪರ್ಸೆಂಟೇಜ್ ಆಫ್ ರಿಟರ್ನ್ಸ್ ಅಂತೂ ಆಸ್ ಯೂಶುವಲ್ ಇದ್ದೇ ಇರುತ್ತೆ.
ಇದ್ದೆ.
ಈ ರೀತಿ ಮೈಂಡ್ ಸೆಟ್ಟಲ್ಲಿ ಬಂದರೆ ಮಾತ್ರ ನಾವು ಸ್ಟಾಕ್ ಮಾರ್ಕೆಟ್ನಲ್ಲಿ ದುಡ್ಡು ಮಾಡ್ಬೋದು.
ಹ್ಞೂ ಹ್ಞೂ. ಎಸ್.
ಮತ್ತು ಹಾಗೆ ನಾನು ಹೇಳಿದಾಗೆ ಇದು ಟ್ರೇಡಿಂಗ್ ರಿಲೇಟೆಡ್ ಸ್ಟಫ್ಸು.
ಓಕೆ
ಇದನ್ನ ನಾನೇ ಖುದ್ದಾಗಿ ಕೋಚ್ ಮಾಡ್ತೀನಿ ಅವ್ರಿಗೆ.
ಓಕೆ ಓಕೆ ಹಾಂ ಹಾಂ.
ಒನ್ ಪಾಯಿಂಟು.
ಎಸ್.
ಇದಕ್ಕೆ ಅಡಿಷನ್ ಆಗಿ ಆಸ್ ಯೂಶುವಲ್ ನಾವು ಹೇಳಿದ್ವಲ್ಲ, ಇನ್ವೆಸ್ಟ್ಮೆಂಟ್ ಹೇಗೆ ಮಾಡೋದು, Equities, mutual fund, SIPs, ಅದಕ್ಕೆ ಅಂತಲೇ ಸಪ್ರೇಟ್ ಕ್ಲಾಸಸ್ ಇರುತ್ತೆ.
ಹಾಂ.
ಅದು ಈ ಕ್ಲಾಸಸ್ಸಲ್ಲೇ ಇರುತ್ತೆ.
ಓಕೆ.
ಅದು ಜನಗಳಿಗೆ ಸಿಗುತ್ತೆ, ಕಂಪ್ಲೀಟ್ ಆಗಿ ಅವ್ರಿಗೆ ಉಪಯೋಗ ಆಗೋಂಥದ್ದಾಗತ್ತೆ.
ಎಸ್ ಸರ್, ಈಗ ನಾನು ನಮ್ಮ ವೀಕ್ಷಕರಿಗೆ ಹೇಳೋದಿಷ್ಟೇ, ನೀವು ಟ್ರೇಡರ್ ಕಮ್ ಕೋಚರ್ ಆಗಿರೋದ್ರಿಂದ ಯಾರೇ ಬೇಕಾದರೂ ಇಲ್ಲಿಗೆ ಬಂದರೆ, ಅವ್ರಿಗೆ ಏನು ಝೀರೋ ನಾಲೆಜ್ ಇದ್ರೂ ಕೂಡ ಅವ್ರು ಇಲ್ಲಿಗೆ ಬಂದರೆ the ಬೆಸ್ಟಾಗಿ ಕಲಿಯೋಕೆ ಒಂದು ಅವಕಾಶ ಇದೆ.
ಹ್ಮ್ ಹ್ಮ್ ಹ್ಮ್
ಬೇರೆ ಬೇರೆ ಎಲ್ಲೆಲ್ಲೋ ಏನೇನೋ ಕಳ್ಕೊಳ್ಳೋದು ಇದೇ ಇರುತ್ತೆ ನಾವು. ಆದರೆ ಒಂದು ಸೆಲೆಕ್ಷನ್ ಕರೆಕ್ಟಾಗಿದ್ದರೆ ಲೈಫಲ್ಲಿ, ಬಹುಶಃ ಈ ಫೀಲ್ಡಲ್ಲಿ ಒಂದು ಆಯ್ಕೆ ಕರೆಕ್ಟಾಗಿದ್ದರೆ ಅವರು ಲೈಫಲ್ಲಿ ಇನ್ನೂ ಜಾಸ್ತಿ ಅರ್ನ್ ಮಾಡ್ಬೋದು ಅನ್ನೋದನ್ನು ನೀವು ನನಗೆ ಇವತ್ತು ತೋರಿಸಿದ್ರ, ವಿತ್ ಲೈವ್ ಆಗಿ ನೀವು ತೋರಿಸಿದ್ರ.
ಹ್ಮ್
ಸರ್, ನನ್ನ ಅಭಿಪ್ರಾಯ ಏನಪ್ಪಾ ಅಂತ ಹೇಳಿದ್ರೆ, ಜನಗಳು ಇಲ್ಲಿಗೆ ಬಂದು ಕಲ್ತ್ರೆ the best ಆಗಿರುತ್ತೆ ಅನ್ನೋದು ನನ್ನ ಒಂದು ಮನೋಭಿಲಾಷೆ. ಜೊತೆಗೆ ಈಗ ನೆಕ್ಸ್ಟ್ ನಾನು ಯಾವಾಗಾದ್ರೂ ಈ ಕಡೆ ಬಂದರೆ ನನಗೆ ಇನ್ನೊಂದು ಲೈವ್ ಡೆಮೋ ಈ ಥರ ತೋರಿಸ್ಬೋದಾ ಸರ್?
ಖಂಡಿತ ತೋರ್ಸೋಣ ಬನ್ನಿ.
ಓಕೆ ಓಕೆ ಹಾಂ.
ಅದರಲ್ಲಿ ಏನಿದೆ ಸರ್, ಸಿ, ನಾನೊಬ್ಬ ಟ್ರೇಡರ್ ಆಗಿರೋದ್ರಿಂದ ಲಾಸು ಆಗುತ್ತೆ, ಲಾಭನೂ ಆಗುತ್ತೆ, ಅದಂತೂ 100%.
ಎಸ್. ಹಾಂ ಹಾಂ. ಹೌದು. ಹ್ಞೂ ಹ್ಞೂ.
ಪ್ರತಿ ಡೇ ಪ್ರಾಫಿಟ್ ಚಾನ್ಸಸ್ಸೇ ಇಲ್ಲ ಯಾವ ಫೀಲ್ಡಲ್ಲೂ, ಕರೆಕ್ಟ್ ಅಲ್ವಾ?
ಓಕೆ. ಹಾಂ.
ಆ ದಿನ ನೀವು ಬಂದಿದ್ದ ದಿನ ಯಾವ ಪೊಸಿಷನ್ಸ್ ಇರುತ್ತೋ ಅದನ್ನು ತೋರಿಸ್ತೀನಿ.
ಎಸ್.
ನೆಕ್ಸ್ಟ್ ಅಡ್ಜಸ್ಟ್ಮೆಂಟ್ಸ್ ಏನು ಮಾಡ್ತೀನಿ ಅದನ್ನು ತೋರಿಸ್ತೀನಿ.
ಓಕೆ.
ಲಾಸ್ ಆದರೆ ಲಾಸ್ ತೋರಿಸ್ತೀನಿ, ಪ್ರಾಫಿಟ್ ಆದರೆ ಪ್ರಾಫಿಟ್ ತೋರಿಸ್ತೀನಿ.
ಎಸ್ ಸರ್, ಖಂಡಿತ ಸರ್. ನನಗಂತೂ ತುಂಬ ಖುಷಿ ಆಯಿತು. ಫಾರ್ the first time ಈ ಪ್ರಯತ್ನವನ್ನು ಮಾಡೋದಕ್ಕೆ ನಾವು ಇಷ್ಟು ದಿನ ಕಾದಿದ್ದು.
ನಾನು ಇನ್ನೊಂದು ಮಾತು ಹೇಳ್ಬೇಕು.
ಓಕೆ.
ಆ ಕಮೆಂಟ್ ಯಾರು ಹಾಕಿದ್ದೀರಾ, thank you. ಅದು ಹಾಕಿದ್ಕೆ ನೀವು ಇಲ್ಲಿ ಬಂದಿದ್ದೀರಿ, ಎಲ್ಲ ನಡೀತು, no problem.
<laughs> ಎಸ್ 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 ಎಸ್. ಇಲ್ಲ ಆದರೆ ಬರ್ತಾನೆ ಇರಲಿಲ್ಲ ನಾವು. S, absolutely ಅವರಿಗೂ ಆನ್ಸರ್ ಸಿಕ್ಕಿರುತ್ತೆ, ಮತ್ತೆ ಕ್ಯೂರಿಯಸ್ ಇಂದ ಕಾಯುವವರಿಗೂ ಅಥವಾ ಈ ತರ ಯೋಚನೆ ಮಾಡಿದವರಿಗೂ ಕೂಡ ಇವತ್ತು ಆನ್ಸರ್ ಸಿಕ್ಕಿದೆ ಅಂತ ನಾನು ಅನ್ಕೊಂತೀನಿ sir. Thank you sir, thank you so much.
Thank you very much.
Thank you, thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಕಮೆಂಟ್ಸ್ ಹಾಕಬೇಕು, ಆದರೆ ನಿಮ್ಗೆ ಏನು ಕರೆಕ್ಟಾಗಿರೋ ಡೌಟ್ಸ್ ಇದೆ ಅದಕ್ಕೆ ತಕ್ಕನಾಗಿ ಹಾಕಿ. ನಾನಂತೂ ಅದಕ್ಕೆ ಉತ್ತರ ಕೊಡುವ ಪ್ರಯತ್ನವನ್ನು ಮಾಡ್ತೀನಿ. ಇನ್ನೂ ಏನು ಡೌಟ್ಸನ್ನು ಇಟ್ಕೋಬೇಡಿ. ನವೀನ್ ಸರ್ ಕಾಂಟ್ಯಾಕ್ಟ್ ನಂಬರ್ ಇದೆ, ಡೈರೆಕ್ಟಾಗಿ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಮನೆಯಲ್ಲಿ ಕೂತ್ಕೊಂಡು ಅಷ್ಟೊಂದು ಡೌಟ್ ಇದ್ದರೆ ನಮ್ಗೆ ಏನು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ಅದಕ್ಕೆ ಕಾಲ್ ಮಾಡಿಯೂ ಕೂಡ ನೀವು ವಿಚಾರಣೆ ಮಾಡ್ಬೋದು. ನನಗನ್ಸುತ್ತೆ ಸ್ಟಾಕ್ ಮಾರ್ಕೆಟ್ ಇವತ್ತು ಸಿಕ್ಕಾಪಟ್ಟೆ ಹೈಪಲ್ಲಿ ಹೋಗ್ತಾ ಇದೆ. ಈಗಲೇ ನೀವು ಕಲ್ತ್ಕೊಂಡ್ರೆ ಇದು ನಿಮ್ಮ ಲೈಫು ಕೂಡ ಒಂದು ಕೈ ಹಿಡಿಯುವ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tuned, Heggadde studio.